ಇದು ಯಾವ್ದ ಜನತಾದಳ ಪಕ್ಷದ ಸಭೆ ಅಲ್ಲ. ಇದು ಇಲ್ಲಿ ಯಾವುದೇ ಒಂದು ರಾಜಕೀಯದ ಒಂದು ಉದ್ದೇಶಕ್ಕಾಗ್ಲಿ, ರಾಜಕೀಯದ ಲಾಭಕ್ಕಾಗ್ಲಿ ಇವತ್ತು ನಾವು ನಿಮ್ಮ ಹೋರಾಟ ಅಲ್ಲ, ಇದು ನಮ್ಮ ಹೋರಾಟ ಅಂತಕ್ಕಂಥದ್ದನ್ನ ಭಾವಿಸಿ ಇವತ್ತು ಈ ಒಂದು ವೇದಿಕೆಯಲ್ಲಿ ನಿಮ್ಮ ಮುಂದೆ ಎದುರುಗಡೆ ಬಂದು ನಿಂತು ಮಾತನಾಡ್ತಕ್ಕಂಥದಕ್ಕೆ ಬಂದಿದ್ದೇವಣ್ಣ. ಈಗಾಗಲೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಬೈರಮಂಗಲ ಮಂಜಣ್ಣ ಅವರು ಮದುವೆ ಆಗಿರ್ತಕ್ಕಂಥ ಅಕ್ಕನವರ ಊರು ಅಂತಕ್ಕಂಥದ್ರ ಬಗ್ಗೆ ನನಗೂ ಕೂಡ ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದಾರೆ. ಬಹುಶಃ ಇಲ್ಲೇ ಮನೆ ಇರೋದು, ಈಗಲೂ ಕೂಡ ನಿಮ್ ಮುಂದೆ ಅದನ್ನೇ ವಿಚಾರವನ್ನು ಮುಂದಿಟ್ಟಿದ್ದಾರೆ ಅಣ್ಣ. ಯಾವ ರೀತಿ ಮಂಜಣ್ಣ ಅವರಿಗೆ ಇದು ಅವರ ಸ್ವಂತ ಊರಾಗಿದೆಯೋ, ಒಬ್ಬ ಬಹಳ ಜನ ರಾಜಕೀಯ ವಿರೋಧಿಗಳು ಹೇಳ್ತಾರೆ, ಎಲ್ಲೋ ಹಾಸನ್ನಿಂದ ಬಂದಿರತಕ್ಕಂಥವ್ರು, ಹಾಸನ್ನ ಹರದನಹಳ್ಳಿಯಲ್ಲಿ ದೇವೇಗೌಡರು ಸಾಹೇಬರು, ದೇವೇಗೌಡರ ಕುಟುಂಬ ಜನ್ಮ ತಾಳಿದ್ರು ಕೂಡ ರಾಮನಗರ ಜಿಲ್ಲೆಯಲ್ಲಿ ಇವತ್ತು ರಾಜಕೀಯವಾಗಷ್ಟೇ ಅಲ್ಲ, ಒಂದು ಭಾವನಾತ್ಮಕವಾದಂತ ಒಂದು ಸಂಬಂಧ, ಒಂದು ಸಂಪರ್ಕ ನಿರಂತರವಾಗಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ, ಅಂದ್ರೆ ಮೂರು ನಾಲ್ಕು ದಶಕಗಳಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ವಿಶೇಷವಾಗಿ ಇವತ್ತು ನಾವೇನು ಬಿಡದಿ ವ್ಯಾಪ್ತಿಯಲ್ಲಿ ನಿಂತು ಮಾತನಾಡ್ತಾ ಇದ್ದೇವೆ, ಇವತ್ತು ನಾವು ಕೂಡ ಬಿಡದಿನಲ್ಲಿ ವಾಸವಾಗಿರ್ತಕ್ಕಂಥ ನಿವಾಸಿಗಳೇ, ನಾವು ರೈತರ ಮಕ್ಕಳು. ಕಳೆದ ಹಲವಾರು ತಿಂಗಳುಗಳಿಂದ ಪ್ರತಿನಿತ್ಯ ನೀವು ಯಾತನೆಯನ್ನ ಏನ್ ಅನುಭವಿಸ್ತಾ ಇದ್ದೀರಿ, ನಿಮ್ಮೆಲ್ಲರ ಮನಸ್ಸುಗಳಲ್ಲಿ ಒಂದು ಪ್ರಶ್ನೆ ಕಾಡಿರ್ಬೋದು, ಒಂದು ಪ್ರಶ್ನೆ ನಿಮ್ಮಲ್ಲೇ ಉಟ್ಕೊಂಡಿರ್ಬೋದು, ಅಥವಾ ಅದನ್ನ ಬೇರೆ ಬೇರೆಯವರು ನಾನಾ ರೀತಿಯಾದಂತ ವಿಶ್ಲೇಷಣೆ ಮಾಡುವ ಮೂಲಕ ಹುಟ್ಟಾಕಿರ್ಬೋದು. ಆದ್ರೆ ಒಂದು ಮಾತು ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಣ್ಣ. ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ನವದೆಹಲಿಗೆ ಹೋಗಿರ್ಬೋದು, ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನು ಅಲಂಕರಿಸಿದ್ದಾರೆ ಸತ್ಯ. ಆದರೆ ಅವ್ರಿಗೆ ಜೀವ ಯಾವತ್ತಿಗೂ ಮಿಡಿತಕ್ಕಂಥದ್ದು ಪ್ರತಿ ಕ್ಷಣ ರಾಮನಗರ ಜಿಲ್ಲೆಯ ರೈತರ ಪರವಾಗಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಂಜಣ್ಣ ಅವ್ರಿಗೆ ಇತ್ತೀಚೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಯ್ತು. ನಾ ಮಂಜಣ್ಣ ಅವ್ರಿಗೆ ಹೇಳ್ತಾನೆ ಬಂದೆ, ಮಂಜಣ್ಣ ಅವರೇ, ನಾವು ಒಂದು ದಿನದ ಹೋರಾಟ ಮಾಡಿದ್ರೆ ಇದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಮನುಷ್ಯರ ಮೇಲಲ್ಲ, ರಾಕ್ಷಸರ ಮೇಲೆ ಅಂತಕ್ಕಂಥದ್ದು ಮಂಜಣ್ಣ
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.